ಸಚಿವ Priyank Kharge ಅವರು ಬರೆದಿರುವಂಥ ಒಂದು ಪತ್ರ, ಮುಖ್ಯಮಂತ್ರಿಗಳಿಗೆ ಬರೆದಿರುವಂಥ ಒಂದು ಪತ್ರ ರಾಜ್ಯದಲ್ಲಿ ದೊಡ್ಡ ಮಟ್ಟದ ಚರ್ಚೆಗೆ ಕಾರಣ ಆಗಿದೆ. ಮುಖ್ಯಮಂತ್ರಿಗಳಿಗೆ ಒಂದು ವಾರದ ಹಿಂದೆ ಪತ್ರ ಬರೆದಿದ್ದಾರೆ ಸಿದ್ದರಾಮಯ್ಯನವ್ರಿಗೆ. ಕೆಲವು ನಿರ್ದಿಷ್ಟ ಸ್ಥಳಗಳನ್ನು ಪ್ರಸ್ತಾಪಿಸಿ ಇಲ್ಲಿ ಆರ್ ಎಸ್ ಎಸ್ ಚಟುವಟಿಕೆಗಳಿಗೆ ನಿರ್ಬಂಧ ವಿಧಿಸಿ ಅಂತ ಬರೆದಿದ್ದಾರೆ ಪತ್ರನ. ಸರ್ಕಾರಿ ಸ್ಥಳಗಳಲ್ಲಿ ಬೇಸಿಕಲಿ ಅಕ್ಟೋಬರ್ ನಾಲ್ಕಕ್ಕೆ ಬರೆದಿದ್ದಾರೆ ಈ ಪತ್ರನ. ಮುಖ್ಯಮಂತ್ರಿಗಳ ಇದೇ ಪತ್ರವನ್ನ ಮುಖ್ಯ ಕಾರ್ಯದರ್ಶಿಯವರಿಗೆ ರವಾನಿಸಿ ಅಗತ್ಯ ಕ್ರಮ ಕೈಗೊಳ್ಳುವುದು ಅಂತ ಹೇಳಿದ್ದಾರೆ. ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಿ ಅಂತ ಮುಖ್ಯಮಂತ್ರಿಗಳು ಬರೆದಿದ್ದಾರೆ. ಏನು ಲೆಟರಿನ ಸಾರಾಂಶ ಏನು? ಆರ್ ಎಸ್ ಎಸ್ ಎಂಬ ಸಂಘಟನೆ ಸರ್ಕಾರಿ ಜಾಗ ಬಳಸಿ ಶಾಖೆ ನಡೆಸ್ತಾ ಇದೆ. ಅನುಮತಿ ಪಡೆಯದೆ ದೊಣ್ಣೆ ಹಿಡಿದು ಆಕ್ರಮಣಕಾರಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಮಕ್ಕಳು, ಯುವ ಸಮುದಾಯ, ಸಮಾಜದ ಸ್ವಾಸ್ಥ್ಯದ ಪ್ರಶ್ನೆಯಾಗಿದೆ. ಸರ್ಕಾರಿ ಶಾಲೆ, ಸರ್ಕಾರದ ಅನುದಾನಿತ ಶಾಲೆ, ಮೈದಾನಗಳು, ಉದ್ಯಾನವನಗಳು, ಪುರಾತತ್ವ ಇಲಾಖೆಯ ಸ್ಥಳಗಳಲ್ಲಿ ನಿಷೇಧ ಹೇರಬೇಕು. ಆರ್ ಎಸ್ ಎಸ್ ಹೆಸರಿನಲ್ಲಿ ನಡೆಸುವ ಚಟುವಟಿಕೆಗಳಿಗೆ ನಿಷೇಧ ಹೇರಬೇಕು. ಯುವ ಸಮುದಾಯದಲ್ಲಿ ನಕಾರಾತ್ಮಕ ಭಾವನೆ ಮೂಡಿಸ್ತಾ ಇದೆ. Priyank Kharge ಅವರ ಪತ್ರ ಇದು. ಇದರ ಬಗ್ಗೆ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟರು. ದೊಣ್ಣೆಗಳನ್ನು ಹಿಡಿದು ಆಕ್ರಮಣಕಾರಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ನಾನೇನು ಅದನ್ನು ನಿಷೇಧ ಮಾಡಬೇಕು ಅಂತ ಹೇಳಿಲ್ಲ, ನಾನೇ ನಿಷೇಧ ಮಾಡಬೇಕು ಅಂತ ಹೇಳಿಲ್ಲ. ಪತ್ರನೇ ಇದೆ ನನ್ನ ಕೈಯಲ್ಲಿ. ಜನ ಸಮುದಾಯದಲ್ಲಿ ದ್ವೇಷ ಬಿತ್ತುವ ವಿಭಜಕ ಶಕ್ತಿಗಳು ತಲೆ ಎತ್ತಿದಾಗ ಅವುಗಳನ್ನು ನಿಗ್ರಹಿಸುವುದಕ್ಕಾಗಿ ಹಾಗೂ ದೇಶದ ಜಾತ್ಯತೀತ ಮೌಲ್ಯಗಳನ್ನು ಎತ್ತಿ ಹಿಡಿಯುವುದಕ್ಕಾಗಿ ಸಮಗ್ರತೆ, ಸಮಾನತೆ ಮತ್ತು ಏಕತೆಯ ಮೂಲಭೂತ ತತ್ವಗಳನ್ನೊಳಗೊಂಡ ಸಂವಿಧಾನವು ನಮಗೆ ಅಧಿಕಾರವನ್ನು ನೀಡುತ್ತದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಂಬ ಹೆಸರಿನ ಸಂಘಟನೆಯು ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳು ಹಾಗೂ ಸಾರ್ವಜನಿಕ ಸರ್ಕಾರಿ ಮೈದಾನಗಳನ್ನು ಬಳಸಿಕೊಂಡು ಶಾಖೆ ನಡೆಸುತ್ತಾ, ಘೋಷಣೆಗಳನ್ನು ಕೂಗುತ್ತಾ ಮಕ್ಕಳು ಮತ್ತು ಯುವ ಸಮುದಾಯದ ಮನಸ್ಸಿನಲ್ಲಿ ಭಾರತದ ಏಕತೆಯ ವಿರುದ್ಧವಾಗಿ ಹಾಗೂ ಸಂವಿಧಾನದ ಆಶಯಗಳ ವಿರುದ್ಧವಾಗಿ ನಕಾರಾತ್ಮಕ ಆಲೋಚನೆಗಳನ್ನು ತುಂಬಲಾಗುತ್ತಿದೆ. ಪೊಲೀಸ್ ಅನುಮತಿ ಪಡೆಯದೆ ದೊಣ್ಣೆಗಳನ್ನು ಹಿಡಿದು ಆಕ್ರಮಣಕಾರಿ ಪ್ರದರ್ಶನ ನಡೆಸುವ ಮೂಲಕ ಮುಗ್ಧ ಮಕ್ಕಳು ಹಾಗೂ ಯುವ ಜನರ ಮನಸ್ಸಿನ ಮೇಲೆ ದುಷ್ಪರಿಣಾಮ ಬೀರಲಾಗುತ್ತಿದೆ. ನಾಡಿನ ಮಕ್ಕಳು, ಯುವ ಸಮುದಾಯ, ಸಾರ್ವಜನಿಕರು ಮತ್ತು ಸಮಾಜದ ಸ್ವಾಸ್ಥ್ಯದ ಹಿತದೃಷ್ಟಿಯಿಂದ ಸರ್ಕಾರಿ ಶಾಲೆಗಳು ಹಾಗೂ ಸರ್ಕಾರಿತ ಅನುದಾನಿತ ಶಾಲೆಗಳು ಮತ್ತು ಮೈದಾನಗಳು, ಉದ್ಯಾನವನಗಳು, ಮುಜರಾಯಿ ಇಲಾಖೆಯ ದೇವಸ್ಥಾನಗಳು, ಪುರಾತತ್ವ ಇಲಾಖೆಯ ಸ್ಥಳಗಳು ಸೇರಿದಂತೆ ಯಾವುದೇ ಸರ್ಕಾರಿ ಸ್ಥಳದಲ್ಲಿ ಆರ್ ಎಸ್ ಎಸ್ ಸಂಘಟನೆಯು ಶಾಖೆ, ಸಾಂಘಿಕ್ ಅಥವಾ ಬೈಠಕ್ ಹೆಸರಿನಲ್ಲಿ ನಡೆಸುವ ಎಲ್ಲ ಬಗೆಯ ಚಟುವಟಿಕೆಗಳಿಗೆ ನಿಷೇಧ ಹೇರಬೇಕು ಎಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಗೌರವಗಳೊಂದಿಗೆ ಸಹಿ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರಿಗೆ ಪತ್ರ, ಪ್ರಿಯಾಂಕ ಖರ್ಗೆ ಅವರ ಸಹಿ. ಈ ಪತ್ರದ ಬಗ್ಗೆ ಚರ್ಚೆಗಳು ಶುರುವಾದಾಗ ಅವರು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ ಪ್ರಿಯಾಂಕ ಖರ್ಗೆ ಅವರು. ಅವರು ಹೇಳಿದ್ರು, ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು ಅಂತ ನಾ ಎಲ್ಲಿ ಹೇಳಿದ್ದೀನಿ, ಬ್ಯಾನ್ ಮಾಡಬೇಕು ಅಂತ ಎಲ್ಲಿ ಹೇಳಿದ್ದೀನಿ, ಸರ್ಕಾರಿ ಸ್ಥಳಗಳಲ್ಲಿ ಬೇಡ ಅಂದಿದ್ದೀನಿ ಅಷ್ಟೇ. ಆರ್ ಎಸ್ ಎಸ್ ರಿಜಿಸ್ಟರ್ ಆಗಿದ್ರೆ ರಿಜಿಸ್ಟರ್ ಕಾಪಿ ಕೊಡಲಿ. ಅವರ ಕಚೇರಿ ಮೇಲೆ ರಾಷ್ಟ್ರಧ್ವಜ ಹಾರಿಸೋದಕ್ಕೆ ಐವತ್ತೈದು ವರ್ಷ ಬೇಕಾಯಿತು. ಮುನಿರತ್ನ ಗಣವೇಶ ಹಾಕಿಕೊಂಡು ಗಾಂಧೀಜಿ ಫೋಟೋ ಹಿಡ್ಕೊಂಡು ಪ್ರತಿಭಟಿಸಿದ್ದು ಹಾಸ್ಯಾಸ್ಪದ. ಅವರಿಗೆ ಆರ್ ಎಸ್ ಎಸ್ ಇತಿಹಾಸ ಗೊತ್ತಿಲ್ಲ ಅನ್ಸುತ್ತೆ ಅಂಥೇಳಿ ಇನ್ನಷ್ಟು ವಿಷಯ ಮಾತಾಡಿದ್ರು, ಕೇಳಿಸ್ಕೊಳ್ಳಿ.
ಆರ್ ಎಸ್ ಎಸ್ಸಿಗೆ ಬ್ಯಾನ್ ಮಾಡಬೇಕು ಅಂತ ಎಲ್ಲಿ ಹೇಳಿದ್ದೀನಿ? ಸರ್ಕಾರಿ ಮೈದಾನಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ಅನುದಾನಿತ ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ ಅಲೌ ಮಾಡಬಾರ್ದು ಅಂತ ಹೇಳಿದ್ದೀನಿ. ಇವರು ದೇಶಭಕ್ತಿ ಬಗ್ಗೆ ಇಷ್ಟೇ ಕಾಳಜಿ ಇದ್ದಿದ್ರೆ ಐವತ್ತೈದು ವರ್ಷ ಬೇಕಾಗಿತ್ತು ಇವರಿಗೆ ನಮ್ಮ ಬಾವುಟ ಹಾರಿಸ್ಲಿಕ್ಕೆ ಅವ್ರ ಹೆಡ್ ಕ್ವಾರ್ಟರ್ನಲ್ಲಿ. ಅವ್ರ ರಿಜಿಸ್ಟ್ರೇಷನ್ ಆಗಿದೆಯಾ? ಆ ರಿಜಿಸ್ಟ್ರೇಷನ್ ಒಂದು ಕಾಪಿ ಕೊಡಿಸ್ಬಿಡಿ ನನಗೆ. ನಿನ್ನೆ ಮುನಿರತ್ನ ಅವ್ರ ಫೋಟೋ ನೋಡಿದ್ರ ಸರ್ ತಾವು? ಗಣವೇಶ ಹಾಕೊಂಡು ಗಾಂಧೀಜಿ ಅವ್ರ ಫೋಟೋ ಇಟ್ಕೊಂಡಿದ್ದಾರೆ. ಅದಕ್ಕಿಂತ ಹಾಸ್ಯಾಸ್ಪದ ಬೇಕಾ ನಿಮಗೆ? ಅಂದರೆ ಅವ್ರ ಇತಿಹಾಸನೇ ಗೊತ್ತಿಲ್ಲ ಅವರಿಗೆ. ನೋಡಿ, ಪಟೇಲ್ ಅವರು ಬ್ಯಾನ್ ಮಾಡಿದರು. ನೀವು ಸ್ವಲ್ಪ ಇತಿಹಾಸದ ಪುಟವನ್ನು ತಿರುಗಿಸಿ ಓದಕ್ಕೆ ಹೇಳಿ ಆರ್ ಎಸ್ ಎಸ್ ಅವರಿಗೆ. ಬಂದು ಕೈಕಾಲು ಬಿದ್ದರು. We will follow the union government's diktat on the national flag, our allegiance will be to the national flag ಅಂದಿದ್ದಕ್ಕೆ ಅವ್ರ ಬ್ಯಾನನ್ನು ತೆಗೆದಿದ್ದು. ಪಟೇಲ್ ಅವರು ಈ ತತ್ವ ಎಷ್ಟು ವಿಷಕಾರಿಯಾಗಿದೆ ಅಂದ್ಬಿಟ್ಟು ಪತ್ರ ಬರೆದಿದ್ದಾರೆ ನೆಹರು ಅವರಿಗೆ ಆ್ಯಸ್ ಅ ಹೋಮ್ ಮಿನಿಸ್ಟರ್. ಇವ್ರು ಯಾರು ಪಟೇಲ್ ಅವರಿಗೆ ಆಚರಣೆ ಮಾಡ್ತಾರಲ್ಲ ಬಿ ಜೆ ಪಿ ಅವರು, ದೊಡ್ಡ ಸ್ಟ್ಯಾಚ್ಯೂ ಕಟ್ಸಿದಾರಲ್ಲ, ಸ್ಟ್ಯಾಚ್ಯೂ ಆಫ್ ಯೂನಿಟಿ, ಅವರೇ ಹೇಳಿರೋದು ಇದು ಸರಿ ಇಲ್ಲ ಸಂಘಟನೆ ಅಂತ. ಆಮೇಲೆ ಕೈಕಾಲು ಬಂದು ಬಿದ್ದಾಗ ಇವರು ಓಕೆ ಅಂದಿದ್ರು. ಯಾಕೆ ಸರ್ ಮೋಹನ್ ಭಗವತ್ ಅವರಿಗೆ ಅಷ್ಟು ಸೆಕ್ಯೂರಿಟಿ ಬೇಕು? ಈಕ್ವಲೆಂಟ್ ಟು the ಏನೋ Ministry of External Affairs and Home Minister, why does he need it? ನಾನು ನಿರ್ಬಂಧ ಎಲ್ಲಿ ಹಾಕ್ತಾ ಇದ್ದೀನಿ? ಆಚರಣೆ ಮಾಡಲಿ ನಿಮ್ಮ ಮನೆಯಲ್ಲಿ. ಜೋಶಿಯವರು ಮಕ್ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಬಂದು ಗಣವೇಶದಲ್ಲಿ ಮಾಡ್ಕೊಳ್ಳಿ ಆಚರಣೆ, ಯಾರು ಬೇಡ ಅಂದಿದ್ದಾರೆ? ಅವ್ರ ಮಕ್ಕಳಿಗೆ ಒಂದು ನಿಯಮ, ಬಡವ್ರ ಮಕ್ಕಳಿಗೆ ಒಂದು ನಿಯಮ ಯಾಕೆ? ಅಷ್ಟೇ ಕೇಳ್ತಾ ಇರೋದು ನಾನು. ನಿಮ್ಮ ಅಮಿತ್ ಶಾ ಅವರು, ರಾಜನಾಥ್ ಸಿಂಗ್ ಅವರು, ನಿಮ್ಮ ಜೋಶಿ ಅವರು, ನಿಮ್ಮ ಅಶ್ವಥ್ ನಾರಾಯಣ ಅವರು, ಅಶೋಕ್ ಅವರು, ಯಾರೇ ನೀವು ಇಡೀ ನಿಮ್ಮ ಅನುರಾಗ್ ಠಾಕೂರ್ ಅವರು, ಎಲ್ಲ ನಿಮ್ಮ ಯಾರ್ಯಾರು ಅಲ್ಲಿ ಮೇಲ್ಗಡೆ ಇದ್ದಾರಲ್ಲ, ಅಲ್ಲಿ ಕ್ಯಾಬಿನೆಟ್ಟು, ಇಲ್ಲಿ ಆಪೋಸಿಷನ್ನು, ಇವ್ರ ಮಕ್ಕಳೆಲ್ಲ ಏನು ಮಾಡ್ತಾ ಇದ್ದಾರೆ ಸ್ವಲ್ಪ ನೋಡಿಬಿಡಿ ಸರ್ ಅಷ್ಟೇ.
ಮುನಿರತ್ನ ಅವರ ಕೈಯಲ್ಲಿ ನಿನ್ನೆ ಗಾಂಧೀಜಿ ಫೋಟೋ ನೋಡಿದಾಗ ಹಾಸ್ಯಾಸ್ಪದ ಅಂತ Priyank Kharge ಅವ್ರಿಗೆ ಅನ್ನಿಸ್ತು. ಕೆಲವ್ರ ಕೈಯಲ್ಲಿ ಗಾಂಧೀಜಿ ಫೋಟೋ ನೋಡಿದಾಗ ನನಗೂ ಹಾಸ್ಯಾಸ್ಪದ ಅನಿಸುತ್ತೆ. ಇನ್ನು ಕೆಲವರ ಕೈಯಲ್ಲಿ ಅಂಬೇಡ್ಕರ್ ಫೋಟೋ ನೋಡಿದಾಗಲೂ ನನಗೆ ತುಂಬ ವೈರುಧ್ಯ ಅನಿಸುತ್ತೆ, ವೈರುಧ್ಯ ಅನಿಸುತ್ತೆ. ಅಂಬೇಡ್ಕರ್ ಹೇಳಿದ್ದೇನು, ಬದುಕಿದ್ದೇನಕ್ಕೆ, ಯಾರ ಕೈಯಲ್ಲಿ ಅವ್ರ ಫೋಟೋ, ವೈರುಧ್ಯಗಳು ಅನ್ನಿಸ್ತವೆ. Priyank Kharge ಅವರು ಹೇಳ, ನಾನೆಲ್ಲಿ ಬ್ಯಾನ್ ಮಾಡಬೇಕು ಅಂತ ಹೇಳಿದ್ದೀನಿ. ಯಾಕೆ ಸರಸಂಘ ಚಾಲಕರಿಗೆ ಗೃಹ ಸಚಿವರಿಗೆ ಸಮಾನವಾದ ಭದ್ರತೆಯನ್ನು ಕೊಡಬೇಕು? ಭದ್ರತೆ ಗೃಹ ಸಚಿವರಿಗೆ ಹಿಂಗೆ, ವಿದೇಶಾಂಗ ಸಚಿವರಿಗೆ ಹಿಂಗೆ, ಜನಸಾಮಾನ್ಯರಿಗೆ ಹಿಂಗೆ ಅಲ್ಲಿರೋದಿಲ್ಲ. ಅದು ಬದುಕುವ ಹಕ್ಕು ಅನ್ನೋದು ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಸಮಾನ. ಯಾವುದೋ ಒಬ್ಬ ಜನಸಾಮಾನ್ಯನಿಗೆ ಆತನ ಪ್ರಾಣಕ್ಕೆ ಅಪಾಯ ಇದೆ ಅಂದರೆ ಪ್ರಧಾನಮಂತ್ರಿ ಕೊಟ್ಟಷ್ಟು ಭದ್ರತೆಯನ್ನು ಕೊಡಬಹುದು. ಆತನ ಪ್ರಾಣವನ್ನು ಕಾಪಾಡುವುದು ಸಂವಿಧಾನದ ಜವಾಬ್ದಾರಿ, ಅಪಾಯ ಇದೆ ಅಂತಂದರೆ. ಬಿ ಕೆ ಹರಿಪ್ರಸಾದ್ ಅವರು ಇನ್ನೂ ಮುಂದುವರೆದು ಮಾತಾಡಿದ್ರು. ಆರ್ ಎಸ್ ಎಸ್ನವರು ಭಾರತ ದೇಶದ ತಾಲಿಬಾನಿಗಳು ಅಂದ್ರು. ಅವರು ಭಾರತ ದೇಶದ ತಾಲಿಬಾನಿಗಳು ಲಾಠಿ ತಲವಾರ್ ತಿರುಗಿಸ್ಕೊಂಡು ಓಡಾಡ್ತಾರೆ, ಶಾಖೆಗೆ ಯಾಕೆ ಪೊಲೀಸರು ಪರ್ಮಿಷನ್ ಕೊಟ್ಟಿದ್ದಾರೆ, ತಮಿಳುನಾಡಿನಲ್ಲಿ ಈಗಾಗಲೇ ಕ್ರಮ ಆಗಿದೆ ಅಂತ ಬಿ ಕೆ ಹರಿಪ್ರಸಾದ್ ಅವರು ಮಾತಾಡಿದ್ದು ಕೇಳಿಸ್ಕೊಳ್ಳಿ.
ಆರ್ ಎಸ್ ಎಸ್ನವರು ಕರ್ನಾಟಕ ರಾಜ್ಯದಲ್ಲಿ ನಿರಂತರವಾಗಿ ಶಾಖೆಗಳು ನಡೆಸ್ತಾ ಇದ್ದಾರೆ. ಎಲ್ಲೂ ಸಹ ಪೊಲೀಸರವರಿಂದ ಪರ್ಮಿಷನ್ ತೆಗೆದುಕೊಂಡಿಲ್ಲ, ಅಥವಾ ಸಂಬಂಧಪಟ್ಟ ಅಧಿಕಾರಿಗಳಿಂದ ಪರ್ಮಿಷನ್ ತಗೊಂಡಿಲ್ಲ. ಯಾಕೆ ಅವ್ರು ಪರ್ಮಿಷನ್ ತಗೋಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಅಂದರೆ, ಅವರು ಭಾರತ ದೇಶದ ತಾಲಿಬಾನ್ಗಳವರು. ಅವರು ರಿಜಿಸ್ಟ್ ನೋಂದಣಿ ಆಗದೆ ಇರತಕ್ಕಂಥ ಸಂಘಟನೆ, ರಿಜಿಸ್ಟರ್ಡ್ ಆಗದೆ ಇರತಕ್ಕಂಥ ಸಂಘಟನೆ. ನಾವಿಷ್ಟೆಲ್ಲ ಹೇಳ್ತಾ ಇದ್ದೀವಿ, ಅವ್ರು ರಿಜಿಸ್ಟ್ರೇಷನ್ ಆಗಿರೋದು ತೋರಿಸ್ಲಿ. ಅದು ಕಾನೂನು ಬಾಹಿರವಾದ ಸಂಘಟನೆ. ಇದು ಏನಾದರೂ ಕಾರ್ಯಕ್ರಮ ಮಾಡಬೇಕಾದ್ರೆ, ಈಗ ಪ್ಯಾಲೆಸ್ಟೈನ್ ವಿರುದ್ಧ ಯಾರ ಪರ ಯಾರಾದರೂ ಪ್ರತಿಭಟನೆ ಮಾಡಬೇಕಂದ್ರೆ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಯಾವುದೇ ಕಾರ್ಯಕ್ರಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಾಂತಿ ನೆಲೆಸಲಿಕ್ಕೆ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿದರೆ ಮಾನವೀಯತೆ ದೃಷ್ಟಿಯಿಂದ ಮಾಡಿದ್ರೂ ಸಹ ಪೊಲೀಸವರು ಪರ್ಮಿಷನ್ ಕೊಡೋದಿಲ್ಲ. ಇದಕ್ಕೆ ಯಾಕೆ ಕೊಟ್ಟಿದ್ದಾರೆ ಅಂತ ನಾನು ಸಹ ಪ್ರಶ್ನೆ ಮಾಡ್ತಾ ಇದ್ದೆ. ಆದ್ದರಿಂದ ಏನು ತಮಿಳುನಾಡಲ್ಲಿ ಕ್ರಮ ವಹಿಸಿದ್ದಾರೆ, ಶಾಲೆ ಶಾಲಾ ಕಾಲೇಜುಗಳಲ್ಲಿ ಅವರು ಆರ್ ಎಸ್ ಎಸ್ ಸಂಘಟನೆಯ ಕಾರ್ಯಕ್ರಮ ಮಾಡೋಕ್ಕೆ ಹೋದಾಗ ಅಲ್ಲಿನ ಪೊಲೀಸ್ನವರು ಅವ್ರನ್ನೆಲ್ಲ ಅರೆಸ್ಟ್ ಮಾಡಿ ಕೇಸ್ ಹಾಕಿದ್ದಾರೆ. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೆಲ್ಲಿ ಪರ್ಮಿಷನ್ ಇಲ್ಲದೆ ಸರ್ಕಾರಿ ಜಾಗಗಳಲ್ಲಿ ಇವರು ಶಾಖೆ ನಡೆಸ್ತಾರೆ, ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು.
ಇದಕ್ಕೆ ಬಿ ಜೆ ಪಿಯವರು ಟ್ವೀಟ್ ಮೂಲಕ ತಿರುಗೇಟು ಕೊಟ್ಟರು. ಇಲ್ಲೊಮ್ಮೆ ನೋಡಿ Priyank Kharge, ಇವತ್ತು ನೀವು ಆರ್ ಎಸ್ ಎಸ್ ವಿರುದ್ಧ ವಿಷ ಕಾರುತ್ತಾ ಸಂಘದ ಚಟುವಟಿಕೆ ನಿಷೇಧಿಸಬೇಕು ಎಂದು ಹೇಳುತ್ತಿದ್ದೀರಿ.
ಆದರೆ ಎರಡು ಸಾವಿರದ ಎರಡರಲ್ಲಿ ಬೆಂಗಳೂರಿನ ನಾಗವಾರದಲ್ಲಿ ನಡೆದ ಸಮರಸತಾ ಸಂಗಮ ಕಾರ್ಯಕ್ರಮದ ಸಮಯದಲ್ಲಿ ಅಂದು ಗೃಹ ಸಚಿವರಾಗಿದ್ದ ನಿಮ್ಮ ತಂದೆ ಮಲ್ಲಿಕಾರ್ಜುನ ಖರ್ಗೆ ಅವರು ಸ್ವತಃ ಆ ಶಿಬಿರಕ್ಕೆ ಭೇಟಿ ನೀಡಿ ಆರ್ ಎಸ್ ಎಸ್ನ ಸಮಾಜಮುಖಿ ಕಾರ್ಯಗಳನ್ನು ಮೆಚ್ಚಿಕೊಂಡು ಪೂರ್ಣ ಸಹಕಾರ ನೀಡಿದ್ದರು ಎಂಬುದನ್ನು ಮರೆತಿದ್ದೀರಾ ಅಂತ ಹೇಳಿ ಫೋಟೋ ಹಾಕಿದ್ದಾರೆ ಇವರು. ನೀವು ಇವತ್ತು ಹೈಕಮಾಂಡ್ ಮೆಚ್ಚಿಸಲು ನಾಟಕ ಆಡುತ್ತಿದ್ದೀರಾ, ಮೊದಲು ಮನೆಯ ಇತಿಹಾಸ ತಿಳಿದು ನಂತರ ರಾಷ್ಟ್ರ ಸೇವಕರ ಬಗ್ಗೆ ಮಾತಾಡಿ ಅಂತ. ಈ ವಿಷಯವನ್ನ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಹೇಳಿದ್ರು. ಅದಕ್ಕೆ ಅಂದರೆ ಟ್ವೀಟ್ ಮಾಡಿದ್ದಲ್ಲದೆ ಆರ್ ಅಶೋಕ್ ಅವರು ಪ್ರತ್ಯೇಕವಾಗಿ ಮಾತಾಡಿದ್ರು. ಅದಕ್ಕೆ Priyank Kharge ಅವರ ಉತ್ತರ, Mallikarjuna Kharge R S S ಶಾಖೆಗೆ ಹೋಗಿದ್ದಾರೆ ಅಂತ ಫೋಟೋ ತೋರಿಸ್ತಾರೆ. ಗೃಹ ಸಚಿವರಾಗಿ ಅವರು ಅಲ್ಲಿಗೆ ಹೋಗಿ ತಾಕೀತು ಮಾಡಿದ್ರು. ಶಿವಾಜಿನಗರ ಸೆನ್ಸಿಟಿವ್ ಏರಿಯಾ, ಬಾಲ ಬಿಚ್ಚಿದ್ರೆ ಹುಷಾರಂತ ಮುಖದ ಮೇಲೆ ಉಗಿದಿದ್ದಾರೆ. ಅದನ್ನು ಬಿಜೆಪಿ ಅವರು ಹೇಳಲ್ಲ. ಆವತ್ತಿನ ಪೊಲೀಸ್ ಅಧಿಕಾರಿಗಳ ಜೊತೆಗೆ ಹೋಗಿದ್ರು, ಶಾಖೆಗೆ ಹೋಗಿದ್ದಲ್ಲ, ತಾಕೀತು ಮಾಡೋದಕ್ಕೆ ಹೋಗಿದ್ರು ಅಂತ ಕೇಳಿಸ್ಕೊಳ್ಳಿ.
ಅವರಪ್ಪ ಯಾಕೆ ಬಂದು ಹೋದರು? ಅವರಪ್ಪ ಆರ್ ಎಸ್ ಎಸ್ ಕ್ಯಾಂಪ್ ಬಂದು ಯಾಕೆ ಹೋದರು? ಅವಾಗ ಇವ್ರ ಅಪ್ಪನಿಗೆ ಬುದ್ಧಿ ಹೇಳೋಕ್ಕೆ ಇವ್ರಿಗೆ ಜ್ಞಾನ ಇರಲಿಲ್ವಾ? ಅವ್ರಿಗೆ ರೀ, ಅವರು ಹೇಳಿಕೆ ಕೊಡೋದ್ರಲ್ಲೇ ಜೀವನ ಕಳೆದ್ಬಿಟ್ಟಿದ್ದಾರೆ. ಇಲಾಖೆಯಲ್ಲಿ ಏನು ಕೆಲಸ ಮಾಡಿದ್ದಾರೆ ಅವ್ರು ರೀ? ಏನು ಮಾಡೋಕ್ಕೆ ಸಾಧ್ಯ ಅವರು? ಇನ್ನು ಎರಡು ವರ್ಷ ಆಡ್ದಂಗೆ ಬಂದು ಹೋಗ್ತೈತೆ, ಓಡೋಗ್ತಾರೆ. ಅವಾಗ ಓಡಿ ಬಿಲ ಸೇರ್ಕೊಂಬಿಡ್ಬೇಕು ಅವರೆಲ್ಲ. ಹಂಗೆ ಮಾಡ್ತಾರೆ ಬಿ ಜೆ ಪಿ, ಗೊತ್ತಿರಲಿ. ಬಿಲ ಸೇರ್ಕೊಂಡ್ರು ಬಿಡಲ್ಲ ಇವ್ರನ್ನ. ಇವ್ರು ಎಲ್ಲವ್ರೆ ಯಾವುದೋ ಮೂಲೆಯಲ್ಲಿ ಒಂದು ಬಿದ್ದವ್ರೆ ಅಷ್ಟೇ. ಮೂಲೆಯಲ್ಲಿ ಬಿದ್ದಿರೋ ಪಾರ್ಟಿ, ಕಿತ್ತೋಗಿರೋ ಪಾರ್ಟಿ, ನೆಲ ಕಚ್ಚಿರೋ ಪಾರ್ಟಿ. ಈ ಪಾರ್ಟಿಗೆ ಎಷ್ಟು ದಮ್ ಇರಬೇಕಾದ್ರೆ ನಮಗಿನ್ನೆಷ್ಟು ದಮ್ ಇರಬೇಕು? ಎಲ್ಲ ರಾಜ್ಯಗಳಲ್ಲಿ almost all B J P ಇರಬೇಕಾದ್ರೆ ಇವ್ರು ಯಾರು ಕೇಳ್ತಾರ್ರಿ? ನಾನೇ ಓದ್ತೀನಪ್ಪ, ಬಂದು ಅದೇನು ಮಾಡ್ತಾರೆ ಮಾಡೋ ಅಂತೇಳು. ಬಾ ಬಾ ದಮ್ಮಿದ್ರೆ ಬಂದು ನನ್ನ ಅರೆಸ್ಟ್ ಮಾಡೋಕೆ ಹೇಳು, ಮಾಡಿ ನೋಡೋಣ ಏನು ಮಾಡ್ತೀರಾ?
ಖರ್ಗೆ ಸಾಹೇಬ್ರು ಅಲ್ಲಿ ಶಾಖಾಗೆ ಹೋಗಿದ್ರಂತ ಅದನ್ನೂ ಸುಳ್ಳು. ಅವ್ರು ಹೋಗಿ ಅಲ್ಲಿ ತಾಕೀತು ಮಾಡಿದ್ದಾರೆ ಆಸ್ ಹೋಮ್ ಮಿನಿಸ್ಟರ್, ನೀವು ಶಿವಾಜಿನಗರ್ನಲ್ಲಿ ಮಾಡ್ತಾ ಇದ್ದೀರಾ, ಇದು ಕಮ್ಯುನಲಿ ಸೆನ್ಸಿಟಿವ್ ಝೋನ್ ಇದೆ, ಏನಾದರೂ ಹೆಚ್ಚಾಕ ಬಾಲ ಗೀಲ ಬಿಚ್ಚಕ್ಕೆ ಹೋದ್ರೆ ಇಲ್ಲಿ ನಾವು ನಿಧಿನಿ ಅಂತಾನೆ ಹೇಳಕ್ ಹೋಗಿರೋದಲ್ಲಿ ಹೋಗಿ ಮುಖದ ಮೇಲೆ ಉಗಿದು ಬಂದಿದ್ದಾರೆ. ಅದು ಹೇಳಲ್ಲ ಇವರು. ಇನ್ನು ಕೆಲವು ಅಧಿಕಾರಿಗಳು ಯೂನಿಫಾರ್ಮ್ನಲ್ಲಿದ್ದಾರೆ.
ಅನೇಕ ಬಿಜೆಪಿ ಕಾಂಗ್ರೆಸ್ ನಾಯಕರುಗಳ ಇವರ ಮೇಲೆ ಅವರು, ಅವರ ಮೇಲೆ ಇವರು ಹೇಳಿಕೆಗಳ ಸುರಿಮಳೆ. ಆರ್ ಎಸ್ ಎಸ್ನ ಸರ್ಕಾರಿ ಸ್ಥಳಗಳಲ್ಲಿ ನಿಷೇಧಿಸಬೇಕು ಆರ್ ಎಸ್ ಎಸ್ ಚಟುವಟಿಕೆಗಳನ್ನು ಅನ್ನುವ ಪ್ರಿಯಾಂಕ ಖರ್ಗೆ ಅವರ ಪತ್ರ. ಅದಕ್ಕೆ ಅದನ್ನು ಸಮರ್ಥಿಸುವ ರೀತಿಯಲ್ಲಿ, ವಿರೋಧಿಸುವ ರೀತಿಯಲ್ಲಿ ಒಂದು ಸಲ ಎಲ್ಲರದ್ದು ಕೇಳಿಸ್ಕೊಂಬಿಡಿ.
ನನಗೆ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಬೇಕು ಅಂತ ಏನಾದ್ರೂ ಅವ್ರು ಅಂದ್ಕೊಂಡಿದ್ರೆ ನಾನು ಅವರನ್ನ ವಿರೋಧ ಮಾಡೋದಿಲ್ಲ. ನಿಮಗೆ ತಾಕತ್ತಿದ್ರೆ ಒಂದು ಸಾರಿ ಬ್ಯಾನ್ ಮಾಡಿ ನೋಡಿ. ಹಿಂದೆ ಕೂಡ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಿದ್ದಾಗಿತ್ತು, ಮತ್ತೆ ವಾಪಸ್ ಯಾಕೆ ತೆಗೆದುಕೊಂಡ್ರಿ? ಇಂತಹ ಕಲುಷಿತ ಮನಸ್ಸುಗಳ ಮಧ್ಯೆಯೂ ಕೂಡ ನೂರನೇ ವರ್ಷದ ಸಂಭ್ರಮಾಚರಣೆಯನ್ನ ಇಡೀ ದೇಶಾದ್ಯಂತ ಮಾಡ್ತಾ ಇವೆ. ಭವಿಷ್ಯ ನಿಮ್ಮ ಅಂಡಿಗೆ ಬೆಂಕಿ ಬೀಳ್ಲಿಕ್ಕೆ ಅದು ಒಂದು ಕೂಡ ಕಾರಣ ಇರಬಹುದು. ನಿನ್ನೆ ಬೆಂಗಳೂರಿನ ಹಲವು ಪ್ರದೇಶಗಳಲ್ಲಿ ಪಥಸಂಚಲನ ನಡೆದಿದೆ. ಭವಿಷ್ಯ ಅದು ನೋಡಿ ನಿಮಗೆ ಉರಿ ಪ್ರಾರಂಭ ಆಗಿರೋದು ಸಹಜ. ನೀವೇನಾದ್ರೂ ಹೇಳಿದ್ದಿದ್ರೆ ಬೇಕಾದ್ರೆ ನಮ್ಮ ಹುಡುಗರಿಗೆ ಹೇಳಿ ಬರ್ನಾಲ್ ಕಳಿಸ್ಬೋದಾಗಿತ್ತು. ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅವರು ನಿಮ್ಮಂತ ನಡತೆ ಇಲ್ಲ ಅವರಿಗೆ. ಒಂದು ದಿನವೂ ಕೂಡ ಆರ್ ಎಸ್ ಎಸ್ ನ ವಿರೋಧವಾಗಿ ಅವರು ಮಾತಾಡಿರ್ಲಿಲ್ಲ. ಆದ್ರೆ ನಿಮ್ಗ್ಯಾಕೆ ಈ ಹುಚ್ಚುತನ ಬಂತು?
ಯಾವ ಆರ್ ಎಸ್ ಎಸ್ ಐವತ್ತೈದು ವರ್ಷ ಈ ಭಾರತ ದೇಶದ ಫ್ಲಾಗ್ ಆರಿಸಲಿಲ್ಲ ಅವರು. ಈ ಹಿಂದುತ್ವ ಬಗ್ಗೆ ಮಾತನಾಡೋದ್ ಬಿಟ್ರೆ ನನಗೇನು ಬೇರೆ ಅವ್ರದ್ದೇನು ಬಹಳ ದೊಡ್ಡ ಕಾಂಟ್ರಿಬ್ಯೂಷನ್ ಅಂತ ನನಗೇನು ಕಾಣ್ತಾ ಇಲ್ಲ. ಸೊ ಹಂಗಾಗಿ whatever Priyank Kharge has written according to me is absolutely right. I am ready to ಏನೋ endorse it. In what way is written wrong? Sardar Vallabhbhai Patel ಅವರೇ ನಿಮಗೆ ಎರಡು ಬಾರಿ ಬ್ಯಾನ್ ಮಾಡಿದ್ರು ಆರ್ ಎಸ್ ಎಸ್ ಗೆ, ಮತ್ತೆ ಇದಕ್ಕೆ ಅವ್ರು ಉತ್ತರ ಕೊಡ್ಬೇಕಲ್ವಾ? ಬಿಜೆಪಿ ಅವರು ನಥಿಂಗ್ ಬಟ್ ತಾಲಿಬಾನ್ ಏಜೆಂಟ್ಸ್. ನಾವು ಇವತ್ತು ತಾಲಿಬಾನಿ ಕರ್ಕೊಂಬಂದು ನೀವು ಅವ್ನು ಫಾರಿನ್ ಮಿನಿಸ್ಟರ್ ಕರೆಸಿ ಫಾರಿನ್ ಮಿನಿಸ್ಟರ್ ಕಂಡೀಷನ್ ಆಗ್ತಾನೆ, ನಮ್ಮ ಅಕ್ಕ ತಂಗಿಯರು ಈ ದೇಶದ ಹೆಣ್ಮಕ್ಳು ಯಾರು ಪ್ರೆಸ್ ರಿಪೋರ್ಟರ್ ಇರಬಾರ್ದು ಅಂತ ಹೇಳ್ತಾನಲ್ಲ, ನಾಚಿಕಿ ಮಾನ ಮರ್ಯಾದಿದೇನ್ರಿ?
ಪರಿಶ್ರಮ ಪಟ್ಟು ಜನಾಂದೋಲನದ ಮೂಲಕ ಜನನಾಯಕರಾದವರು ನೀವಲ್ಲ. ನಿಮಗೆ ರಾಜಕೀಯ ವಾರಸುದಾರಿಕೆ, ಬೇರೆ ಬೇರೆ ವಾರಸುದಾರಿಕೆಗಳು ಅಚಾನಕ್ಕಾಗಿ ಸಿಕ್ಬಿಡ್ತು. ತೀರೋದ್ರ ಅಹಂನಲ್ಲಿ ನೀವು ಅಸಂಬದ್ಧವಾಗಿ ಮಾತಾಡ್ತಿದ್ದೀರಿ ಅಂತ ಅನಿಸುತ್ತೆ. ನಮ್ಮದು ಬಸವ ತತ್ವ ಅಂತ ಹೇಳಿದ್ದೀರಿ. ನಿಮಗೆ ಗೊತ್ತಿದೆಯಾ Priyank Kharge ಅವರಿಗೆ ಬಸವ ತತ್ವ ಏನು ಅಂಥೇಳಿ? ಭ್ರಷ್ಟಾಚಾರದ ಪಿತಾಮಹರೇ ನಿಮ್ಮ ಪಾರ್ಟಿಯವರಾಗಿದ್ದೀರಿ. S D P I, P F I ಅಂತ ಸಂಘಟನೆ ಮೇಲಿನ ಮೊಕದ್ದಮೆಗಳನ್ನು ವಾಪಸ್ ಪಡೆಯೋದ್ರ ಮೂಲಕ ಭಯೋತ್ಪಾದನೆಯನ್ನೇ ಉಸಿರಾಗಿಸಿಕೊಳ್ಳುವವರಿಗೆ ಬೆಂಬಲ ಕೊಟ್ಟಂತ ಕುಖ್ಯಾತಿ ನಿಮ್ಮ ಪಾರ್ಟಿಗಿದೆ. ಕಾಶ್ಮೀರದಲ್ಲಿ.
ಬರುವಂತ ಅಧಿವೇಶನ ನಡೀತಾ ಇದೆ. ಸಂಘದ ಗಣವೇಶದಲ್ಲಿ ಬರ್ತೀವಿ, ಏನ್ರಿ ಮಾಡ್ತೀರಿ ನೀವು? ಶಾ ನಾವು ವಿಧಾನಸಭೆಗೇನೆ ಗಣವೇಶದಲ್ಲಿ ಬರ್ತೀವಿ, ಏನ್ ಮಾಡಕ್ಕಾಗತ್ತೆ ನೀವು? ನಮ್ಮ ಆಕ್ಟಿವಿಟಿನ ತಡೆಯಕ್ಕಾಗತ್ತಾ ನೀವು? ನಾವ್ ಏನ್ ಮಾಡ್ತೀವಿ ಅಂತ ತಡೆಯಕ್ಕಾಗತ್ತಾ? ವಿಧಾನಸಭೆಯಲ್ಲಿ ಕೂತ್ಕೊಂಡು ನಮಸ್ತೆ ಸದಾ ವತ್ಸಲೆ ಅಂತ ಹೇಳಿದ ಬಾಯಿಯೇ ಇವತ್ತು ಕರಿ ಟೋಪಿ ಎಂ ಎಲ್ ಎ ಅಂತ ಕರೆದಿದೆ. ಬೇರೆ ಯಾರಿಗಾರು ಹೇಳಕ್ ತಾಕತ್ತಿದ್ಯಾ ಟೋಪಿ ಹಾಕೊಂಡಿರೋರ್ನ? ಯಾರಾದ್ರೂ ಶುಕ್ರವಾರದವರೆಗೂ ಹೋಗಿತ್ತು ಹಿಂಗ್ ಹೇಳಕ್ ಸಾಧ್ಯ ಇದೆಯಾ? ಅಂದ್ರೆ ಆ ತಪ್ಪು ಏನು ವಿಧಾನಸಭೆಯಲ್ಲಿ ಪ್ರಾರ್ಥನೆ ಹೇಳ್ಬಿಟ್ಟೆ ಅನ್ನುವುದನ್ನ ತಪ್ಪನ್ನು ಮುಚ್ಚಿಸ್ಕೊಳ್ಳುವ ಸಲುವಾಗಿ ನಿನ್ನೆ ವ್ಯಂಗ್ಯ ಆಡುವಂತ ಕೆಲಸವನ್ನ ಕರಿ ಟೋಪಿ ಅಂತ ಹೇಳಿದ್ದಾರೆ.
R S S, B J P, Bajrang Dal ಮತ್ತು ಇದೆಲ್ಲ ಎ ಬಿ ವಿ ಪಿ, ಇದೆಲ್ಲ ಅಂಗಸಂಸ್ಥೆಗಳು, ಎಲ್ಲ ಪೊಲಿಟಿಕಲ್ ಸಂಸ್ಥೆಗಳು ಮತ್ತು ಪೊಲಿಟಿಕ್ಸಲ್ಲಿ ಇನ್ವಾಲ್ವ್ ಆಗ್ತಾರೆ. ಇದು ಒಂದು ಪೊಲಿಟಿಕಲ್ ಆರ್ಗನೈಸೇಷನ್ನೇ. ಆದ್ದರಿಂದ ಸರ್ಕಾರಿ ಜಾಗಗಳಲ್ಲಿ ಸಂಘ ಪರಿವಾರದವರು, ಆರ್ ಎಸ್ ಎಸ್ ಅವರು ಉಪಯೋಗಿಸುವಂಥದ್ದು ಯಾವುದೇ ಕಾರಣಕ್ಕೂ ಅದು ಸರಿಯಲ್ಲ. ಕೇಂದ್ರ ಸರ್ಕಾರ ಕೂಡ ಏನು ಅಧಿಕಾರಿಗಳಿಗೆ ಆರ್ ಎಸ್ ಎಸ್ಸಿನ ಸದಸ್ಯರಾಗೋದಕ್ಕೆ ಅಧಿಕೃತ ಅವಕಾಶ ಕೊಟ್ಟಿರೋದು ಕೂಡ ತಪ್ಪು.
Priyank Kharge ಅವರು ಅವ್ರು ಏನು ಮಾತಾಡಿದ್ರು ಅಪ್ರಸ್ತುತವಾಗಿರುತ್ತೆ. ಸಮಾಜ ಒಡೆಯೋ ಕೆಲಸ ಮಾಡಬೇಡಿ, ದ್ವೇಷ ಅಸೂಯವನ್ನು ಬೆಳೆಸುವಂಥ ಕೆಲಸವನ್ನು ಮಾಡಬೇಡಿ, ಪ್ರೀತಿಯನ್ನು ಹೆಚ್ಚಿಸಿ, ಬಾಂಧವ್ಯಗಳನ್ನು ಹೆಚ್ಚಿಸಿ, ಗೌರವವನ್ನು ಹೆಚ್ಚಿಸಿ, ಎಲ್ಲರನ್ನು ಒಟ್ಟುಗೂಡುವಂಥ ಪ್ರಯತ್ನಗಳನ್ನು ಮಾಡಿ. ಭಾರತಕ್ಕೆ ನೂರ ಎಂಟು ಸವಾಲಿದೆ, ಸುದ್ದಿ ಮಾಡ್ಬೋದು ಅಂತ ನೀವು ಅನ್ಕೊಂಡು ಹೋಗ್ತೀರಾ, ಸುದ್ದಿ ಎಲ್ಲ ಅಡ್ರೆಸ್ ಇಲ್ದಂಗೆ ಕೊಟ್ಟೋಗ್ತೀರಾ. ನಿಮ್ಮ ಈ ಕೀಳುಮಟ್ಟದ ಆಲೋಚನೆಗಳನ್ನ ಜನ ನೋಡಿ ನಗ್ತಾರೆ.
ಆದರೆ Priyank Kharge ಅವರ ಈ ಒಂದು ಹುಚ್ಚು, ಈ ಗೀಳು, ಈ ಚಾಳಿ ಇದೆಯಲ್ಲ, ಇದಕ್ಕೆ ಖಂಡಿತ ಯಾವುದೇ ಮದ್ದಿಲ್ಲ. ಇದಕ್ಕೆ ಏನು ಯಾರು ಚಿಕಿತ್ಸೆ ಕೊಡಕ್ ಆಗಲ್ಲ. ಇದು ಪಿ ಯು ಸಿ ಫೇಲ್ ಆಗಿ ಯಾವುದೋ ಆನಿಮೇಷನ್ ಅಲ್ಲಿ ಯಾವುದೋ ಸರ್ಟಿಫಿಕೇಟ್ ಇಟ್ಕೊಂಡಿರೋಂಥ ವ್ಯಕ್ತಿಗೆ ಎಲ್ಲ ಅರ್ಥ ಆಗುತ್ತೆ. ಆದರೆ ಪ್ರಿಯಾಂಕಾ ಖರ್ಗೆ ಅವರೇ, ನೀವು ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಆಗಿಲ್ಲ, ನೀವು ಕೂಗುಮಾರಿ ಆಗ್ಬಿಟ್ಟಿದ್ದೀರ ಅಷ್ಟೇನೆ. ಯಾವ ನೆಹರು ಅವರ ಮರಿಮಗಳ ಹೆಸರನ್ನು ನೀವು ಇಟ್ಕೊಂಡಿದ್ದೀರಲ್ಲ, ಆ ನೆಹರು ಕೈಲೇ ಆರ್ ಎಸ್ ಎಸ್ನ ಬ್ಯಾನ್ ಮಾಡೋಕ್ಕಾಗ್ಲಿಲ್ಲ, ನೆಹರು ಮಗಳು ಇಂದಿರಾ ಗಾಂಧಿ ಕೈಲಿ ಆಗ್ಲಿಲ್ಲ.
ಆರ್ ಎಸ್ ಎಸ್ ನಾಥೂರಾಮ್ ಗಾಡ್ಸೆ ಯಾರು? ಗಾಂಧೀಜಿಗೆ ತಾನೇ ಹೊಡೆದಿದ್ದು. ಇವೆಲ್ಲ ಸ್ವಲ್ಪ ಇತಿಹಾಸ ನೆನ್ಪಿಟ್ಕೊಂಡು ಸ್ವಲ್ಪ ಹುಷಾರಾಗಿರಲಿ, ಮುಂದೆ ಏನೋ ಅವಘಡ ಆಗಬಾರ್ದು ಅಂತಂತೇಳಿ ಮೊದಲಿಂದ ಆರ್ ಎಸ್ ಎಸ್ ಏನಂತೆಲ್ಲ ತಾವೆಲ್ಲ ನೋಡಿದಿರಿ. ಇವತ್ತು ಆ ಥರ ನೆಗೆಟಿವ್ಸ್ ಎಲ್ಲ ಇಟ್ಕೊಂಡು ಮಾಡ್ತಕ್ಕಂಥದ್ದು ಒಂದು ಹುಷಾರಾಗಿರಲಿ ಅಂತಂತೇಳಿ ಈಗ ನಾವು ಡೈರೆಕ್ಷನ್ಸ್ ಏನು ಕೊಟ್ಟಿದ್ದೀವಿ, ನಮ್ಮ ಕರ್ನಾಟಕ ಒಂದು ಶಾಂತಿಯ ತೋಟ, ನಮ್ದೆಲ್ಲರೂ ಕೂಡ ಸರ್ವ ಜನಾಂಗೀಯ ಶಾಂತಿಯ ತೋಟ. ಸೊ ಅದನ್ನು ಪರಂಪರೆ ಮುಂದರಿಬೇಕು, ಮುಂಜಾಗ್ರತೆ ಕ್ರಮವಾಗಿ ಇದನ್ನು ನಾವು ಹುಷಾರಾಗಿರ್ರಿ ಅಂತೇಳಿ ನಾವೆಲ್ಲ ಡೈರೆಕ್ಷನ್ಸ್ ಎಲ್ಲ ಕೊಟ್ಟಿಸಿದ್ದೀವಿ ಅಷ್ಟೇ.
ಮೂರನೇ ವರ್ಷ ಆಚರಣೆ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಇದನ್ನ ಸಹಿಸಲಾರದೆ ಹುಚ್ಚುಚ್ಚು ಹೇಳಿಕೆಗಳು ಕೊಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳಾದರೂ ಕೂಡ ಆ ಪತ್ರವನ್ನು ಹರಿದು ಬಿಸಾಕಬೇಕಾಗಿತ್ತು. ಅದು ಬಿಟ್ಟು ಅವರು ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಿ ಅಂತೇಳಿ ಕಾರ್ಯದರ್ಶಿ ಕಳಿಸಿದ್ದಾರೆ. ಇದನ್ನ ನಡ್ಸಕ್ ಕೊಡಲ್ಲ, ಇದು ಬೆಳೆಯಕ್ಕೆ ಕೊಡಲ್ಲ. ಇವನು ಯಾವನ್ರಿ ಇವನು ಹೇಳೋನು?
ಈ ಖರ್ಗೆ ಕುಟುಂಬ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳಿಂದ ದೂರ ಇರುವಂಥವ್ರು. ನನಗನ್ನಿಸ್ತದೆ ತಾಲಿಬಾನಿಗಳಿಗೆ ಸಪೋರ್ಟ್ ಮಾಡುವಂಥ ಒಂದು ಕುಟುಂಬ ಅಂದರೂ ಅಡ್ಡಿ ಇಲ್ಲ. ಒಂದು ಕುಟುಂಬದ ಚೇಲಾಗಳಾಗಿ ಇವತ್ತೇನು ಆರ್ ಎಸ್ ಎಸ್ ಬಗ್ಗೆ, ಹಿಂದುತ್ವದ ಬಗ್ಗೆ, ಬಿ ಜೆ ಪಿ ಬಗ್ಗೆ ಮಾತಾಡಲಿಕ್ಕೆ ಪ್ರಿಯಾಂಕಾ ಖರ್ಗೆ ಪರಿಪಕ್ವವಾಗಿಲ್ಲ. ಅವ್ರ ತಂದೆಗೂ ಏನು ಕಿಸಿಲಿಕ್ಕಾಗಲಿಲ್ಲ ಆರ್ ಎಸ್ ಎಸ್ನು ಬಂದ್ ಮಾಡಲಿಕ್ಕೆ, ನೆಹರೂಗೂ ಕಿಸಿಲಿಕ್ಕಾಗಿಲ್ಲ, ಇಂದಿರಾ ಗಾಂಧಿಗೂ ಆಗಿಲ್ಲ. ಇವ್ಯಾವ ಗಿಡ ತಪ್ಪಲು ಸರ್. ಇನ್ನೊಂದು ಎರಡು ವರ್ಷ ಸಿದ್ದರಾಮಯ್ಯನವ್ರು ಇವ್ರ ಮಾತು ಕೇಳಿ ಹಾರಾಡಲಿ, ನಮ್ಮದೇ ಸರ್ಕಾರ ಬರ್ತೈತೆ ಮುಂದೆ. ಬಂದಾಗ ಇವ್ರದೆಲ್ಲ ಬಡ್ಡಿ ಸಹಿತ ವಾಪಸ್ ಕೊಡ್ತೀವಿ. ಆದ್ರೆ ಪ್ರಿಯಾಂಕಾ ಖರ್ಗೆ ಯಾವ ಸಲಹೆ ಕಲ್ತಾರೋ, ಏನು ಮದ್ರಸಾದಾಗ ಕಲ್ತಾರೋ, ಏನು ಅರಬಸ್ತಾನದ ತಾಲಿಬಾನ್ದಾಗ ಕಲ್ತಾರೋ ನನಗೆ ಗೊತ್ತಿಲ್ಲ.
ಆ ಸಂಘದ ಸಂಸ್ಕಾರದಿಂದನೇ ಬೆಳೆದಂಥವನು ನಾನು. ನನ್ನ ಹಾಗೇನೆ ಕೋಟ್ಯಾಂತರ ಜನರನ್ನ ತಯಾರು ಮಾಡಿದಂಥ R S S. Priyanka Kharge ಅವರೇ, ನೂರು ವರ್ಷದ ಆರ್ ಎಸ್ ಎಸ್ ಪುಕ್ಕಟೆ ಅಲ್ಲ. ನಿಮ್ಮದು ಕಾಂಗ್ರೆಸ್ಸು ನೂರ ಮೂವತ್ತು ವರ್ಷ ಆಯಿತು ಹಾಳಾಗಿ ಹೋಳಾಗಿ ದೇಶವನ್ನು ಹಾಳು ಮಾಡಿದಂಥ ಆ ರೀತಿಯ ಆರ್ ಎಸ್ ಎಸ್ ಎಲ್ಲೂ ಯಾವುದನ್ನೂ ಮಾಡಿಲ್ಲ. ಬಿ ಕೆ ಹರಿಪ್ರಸಾದ್ ಹೇಳ್ತಾರೆ ತಾಲಿಬಾನ್ ಅಂತ ಹೇಳ್ತಾರೆ. ತಾಲಿಬಾನ್ ಅಂತಂದ್ರೆ ಏನಾದರೂ ಗೊತ್ತಿದೆಯಾ ನಿಮಗೆ ಹರಿಪ್ರಸಾದ್ ಅವರೇ? ನಾಲ್ಗೆ ಬಿಗಿ ಹಿಡಿದು ಮಾತಾಡಿ. ಆರ್ ಎಸ್ ಎಸ್ ಅಂದ್ರೆ ಏನಂತ ತಿಳ್ಕೊಂಡಿದ್ದಾರೆ? ಕೋಟ್ಯಾಂತರ ಜನ ಇವತ್ತು ಆರ್ ಎಸ್ ಎಸ್ ನಲ್ಲಿ ಮನ್ನಣೆ ಕೊಟ್ಟಿದ್ದರಿಂದನೇ ಹಾಳಾಗದೆ ಹೋಳಾಗದೆ ಇವತ್ತು ನಿರಂತರವಾಗಿ ಕೆಲಸ ಮಾಡ್ತಾ ಇರುವಂತಹ ಏಕೈಕ ರಾಜಕೀಯೇತರ ಸಂಸ್ಥೆ ಅಂತಂದ್ರೆ ಅದು ಆರ್ ಎಸ್ ಎಸ್.
ಅವರ ಅಭಿಪ್ರಾಯವನ್ನು ತಿಳಿಸುವಂತಹ ಹಕ್ಕು ಅವರಿಗೆ ಖಂಡಿತವಾಗಿಯೂ ಇದೆ. ಮಾನ್ಯ ಮುಖ್ಯಮಂತ್ರಿಗಳವರು ಎಲ್ಲರ ಜೊತೆ ವಿಮರ್ಶಿಸಿ ತೀರ್ಮಾನ ತಗೊಳ್ತಾರೆ. ರಾಷ್ಟ್ರೀಯ ಸೇವಾ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.